Hi friends, welcome to Bharathi beautician channel. ಇವತ್ತು ನಾನು ಮುಲ್ತಾನಿ ಮಿಟ್ಟಿನ ಹೇಗೆ ಮುಖಕ್ಕೆ ಯೂಸ್ ಮಾಡಬೇಕು, ಯಾವ್ಯಾವ ಥರ ಯೂಸ್ ಮಾಡಬೇಕು, ಹಾಗೆ ಅದರಿಂದ ಏನೆಲ್ಲ ಯೂಸಸ್ ಆಗುತ್ತೆ ಫೇಸ್ಗೆ ಅಂತ ಹೇಳ್ಕೊಡ್ತೀನಿ. ಮುಲ್ತಾನಿ ಮಿಟ್ಟಿ ಗೊತ್ತಿದೆಯಲ್ಲ, ಅದು ನೇಚರಿಂದ ಸಿಗುವಂಥದ್ದು. ಮುಲ್ತಾನಿ ಮಿಟ್ಟಿ ಅಂದರೆ ಮಣ್ಣದು. ಅದನ್ನು ನೀಟಾಗಿ ಫಿಲ್ಟ್ರ್ ಮಾಡಿ ಮುಲ್ತಾನಿ ಮಿಟ್ಟಿ ರೆಡಿ ಮಾಡಿರ್ತಾರೆ. ಸೊ ಇದರಿಂದ ಯಾವುದು ಸೈಡ್ ಎಫೆಕ್ಟ್ಸ್ ಇರಲ್ಲ. ಆಯಿಲ್ ಸ್ಕಿನ್ ಇರ್ಬೋದು, ಡ್ರೈ ಸ್ಕಿನ್ ಇರ್ಬೋದು, ಕಾಂಬಿನೇಷನ್ ಸ್ಕಿನ್ ಸ್ಕಿನ್ ಇರ್ಬೋದು, ಯಾವುದೇ ಸ್ಕಿನ್ ಅವ್ರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದು ಯಾವ ಥರ ಪ್ಯಾಕ್ ರೆಡಿ ಮಾಡಬೇಕು, ಯಾವ ಥರ ಯೂಸ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ.
ಮೊದಲಿಗೆ ಆಲೂಗೆಡ್ಡೆ ತೊಗೊಳ್ಳಿ, ಅರ್ಧ ಕಟ್ ಮಾಡಿದ ಅರ್ಧ ಆಲೂಗೆಡ್ಡೆ ತೊಗೊಳ್ಳಿ. ನೋಡಿ, ಹಾಫ್ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಹಾಗೆ ಟೊಮೊಟೊ ತೊಗೊಳ್ಳಿ, ಅರ್ಧ ಟೊಮೊಟೊ ಹಣ್ಣು ಕಟ್ ಮಾಡ್ಕೊಳ್ಳಿ, ಅದು ಕೂಡ ಅರ್ಧ ತೊಗೊಳ್ಳಿ. ಅದಾದ ನಂತರ ರೋಸ್ ವಾಟರ್, ರೋಸ್ ವಾಟರ್ ಎಲ್ಲ ಬ್ಯಾಂಗಲ್ ಸ್ಟೋರಲ್ಲಿ ಸಿಕ್ಕುತ್ತೆ, ತೊಗೊಳ್ಳಿ ರೋಸ್ ವಾಟರ್. ಹಾಗೆ ಮುಲ್ತಾನಿ ಮಿಟ್ಟಿ ಪೌಡರ್, ಇದು ಪ್ಯಾಕ್ ರೆಡಿಮೇಡೇ ಸಿಕ್ಕುತ್ತೆ, ಆ ಪೌಡರ್ ತೊಗೊಳ್ಳಿ, ಮುಲ್ತಾನಿ ಮಿಟ್ಟಿ ಪೌಡರ್. ಇದೆಲ್ಲದರಿಂದ ಹೇಗೆ ಮಾಡಬೇಕು, ಹಾಗೆ ಇದು ಈ ಸ್ಕ್ರ್ಯಾಪರಲ್ಲಿ ಜ್ಯೂಸ್ ತೊಗೋಬೇಕು, ಯಾವುದು ಟೊಮೊಟೊ ಹಣ್ಣಿನ ಜ್ಯೂಸು ಹಾಗೆ ಪೊಟೊಟೊ ಜ್ಯೂಸನ್ನ ಸ್ಕ್ರ್ಯಾಪ್ ಮಾಡಿ ಹಿಂಡ್ಕೊಳ್ಳೋಣ. ಅದನ್ನು ನಾನು ಮಾಡ್ತೀನಿ ಇವಾಗ, ನೋಡ್ಕೊಳ್ಳಿ. ಒಂದು ಬೌಲ್ ತೊಗೊಳ್ಳಿ. ನೋಡಿ, ಒಂದು ಬೌಲ್ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಈಗ ಆಲೂಗೆಡ್ಡೆನ ನಾನು ಚೆನ್ನಾಗಿ ತುರಿದ್ಬಿಟ್ಟು ಹಿಂಡ್ಕೊಂಡಿದ್ದೀನಿ, ರಸ ತೊಗೊಂಡಿದ್ದೀನಿ, ಮಿಕ್ಸಿಯಲ್ಲಿ ಹಾಕ್ಕೊಂಡಿಲ್ಲ. ಸೊ ಒಂದು ಸ್ಪೂನ್ ರಸ ತೊಗೊಂಡಿದ್ದೀನಿ, ಆಲೂಗೆಡ್ಡೆ ರಸ ತೊಗೊಳ್ಳಿ. ಜಸ್ಟ್ ನಾಲ್ಕೇ ಐಟಮಿಂದ ಏನೆಲ್ಲ ಯೂಸ್ ಆಗುತ್ತೆ ನಾನು ಹೇಳ್ತಾ ಹೋಗ್ತೀನಿ. ಪೊಟೊಟೊ ಜ್ಯೂಸ್ ಹಾಕ್ಕೊಳ್ಳಿ, ಹಾಗೆ ಟೊಮೆಟೊ ಹಣ್ಣು ಕೂಡ ಹಾಗೆ ತುರ್ಕೊಂಡು ಚೆನ್ನಾಗಿ ನೋಡಿ ಅದ್ರ ಪಲ್ಪೆಲ್ಲ ಬಂದಿದೆ. ಒಂದು ಸ್ಪೂನ್ ಹಿಂಡ್ಕೊಂಡು ತೊಗೊಂಡಿದ್ದೀನಿ, ಅದು ಕೂಡ ಒಂದು ಸ್ಪೂನ್ ಟೊಮೆಟೊ ಜ್ಯೂಸ್ ಹಾಕ್ಕೊಳ್ಳಿ. ಇದಾದ ನಂತರ ಮುಲ್ತಾನಿ ಮಿಟ್ಟಿ, ಇದು ಮುಖಕ್ಕೆ ಎಷ್ಟು ಎಫೆಕ್ಟ್ಗಳನ್ನ ಕೊಡುತ್ತೆ ನಾನು ಮಸಾಜ್ ಮಾಡಬೇಕಾದ್ರೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮುಲ್ತಾನಿ ಮಿಟ್ಟಿ ತುಂಬ ಜಾಸ್ತಿ ಏನಿರಲ್ಲ ರೇಟ್ ಅದು. ಮತ್ತು ಹಾಗೆ ರೋಸ್ ವಾಟರ್ ಮಿಕ್ಸ್ ಮಾಡಲಿಕ್ಕೆ ಕೊನೆಗೆ ನಿಮ್ಗೆ ಒಳ್ಳೆ ಪೇಸ್ಟ್ ಬರೋಕ್ಕೆ ಎಲ್ಲಿವರೆಗೂ ಪೇಸ್ಟ್ ಬರುತ್ತೆ ಅಲ್ಲಿವರೆಗೂ ನೀವು ನೀರು ಅದು ನೀರು ಹಾಕೋದ್ರ ಬದಲು ಈ ರೋಸ್ ವಾಟರ್ ಹಾಕ್ಕೊಂಡೆ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಕೂಲಾಗಿಡುತ್ತೆ ಫೇಸ್ನ ರೋಸ್ ವಾಟ್ರ್ ಹಾಕಿ ಮಿಕ್ಸ್ ಮಾಡಿದ್ರೆ. ಚೆನ್ನಾಗಿ ಪೇಸ್ಟ್ ಬರೋವರೆಗೂ ರೋಸ್ ವಾಟ್ರ್ ಹಾಕ್ಕೊಂಡು ನೀಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿರಿ. ಒಳ್ಳೆ ಪೇಸ್ಟ್ ಥರ ರೆಡಿ ಆಗಬೇಕು, ಇದು ಪ್ಯಾಕ್ ಥರ ರೆಡಿ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ಹೇಗೆ ಅಪ್ಲೈ ಮಾಡ್ಕೋಬೇಕು, ಎಷ್ಟು ನಿಮಿಷ ಬಿಡಬೇಕು, ಇದರಿಂದ ಏನೆಲ್ಲ ಯೂಸಸ್ ಆಗುತ್ತೆ, ಉಪಯೋಗ ಆಗುತ್ತೆ ಅದನ್ನು ಹೇಳ್ಕೊಡ್ತೀನಿ. ನೋಡಿ, ಒಳ್ಳೆ ಪೇಸ್ಟ್ ರೆಡಿ ಆಗ್ತಾಯಿದೆ. ತುಂಬ ಯೂಸಸ್ ಇದೆ ಇದರಲ್ಲಿ. ದಿನ ದಿನ ಹೇಳ್ಕೊಡ್ತಾ ಹೋಗ್ತೀನಿ ಮುಲ್ತಾನಿ ಮಿಟ್ಟಿ ಎಷ್ಟು ಯೂಸ್ ಮಾಡ್ಬೋದು ಅದನ್ನು ಫೇಸ್ಗೆ ಅಂತ. ನೋಡಿ, ಒಳ್ಳೆ ಪೇಸ್ಟ್ ರೆಡಿ ಆಯಿತು. ಇನ್ನು ಹೇಗೆ ಹಾಕ್ಕೋಬೇಕು ಅಂತ ಹೇಳ್ಕೊಡ್ತೀನಿ, ತೋರಿಸ್ತೀನಿ, ನೋಡ್ಕೊಳ್ಳಿ.
ನೋಡಿ, ಪ್ಯಾಕ್ ರೆಡಿ ಇದೆ. ಯಾವುದೇ ಪ್ಯಾಕ್ ಹಾಕೋಕ್ಕೆ ಮುಂಚೆ ಮುಖನ ನೀಟಾಗಿ ವಾಶ್ ಮಾಡ್ಕೋಬೇಕು. ನಾನು ಕ್ಲೀನಾಗಿ ಮುಖ ತೊಳ್ಕೊಂಡಿದ್ದೀನಿ. ಪಿಗ್ಮೆಂಟೇಷನು ಹಾಗೆ ಬ್ಲ್ಯಾಕ್ ಪ್ಯಾಚಸ್ ಮುಖದಲ್ಲಿದೆ, ಈವನ್ ಆಗಿಲ್ಲ ಸ್ಕಿನ್ನು, ಬೇರೆ ಬೇರೆ ಕಲರ್ ಇದೆ, ಒಂದು ಕಡೆ ಡಾರ್ಕ್ ಒಂದು ಕಡೆ ಲೈಟು, ಆ ಥರ ಇರೋರು ಜಸ್ಟ್ ಒಂದರಿಂದ ಎರಡು ನಿಮಿಷ ನಿಧಾನವಾಗಿ ಮಸಾಜ್ ಮಾಡ್ಬೋದು, ನಿಧಾನವಾಗಿ ಮಸಾಜ್ ಮಾಡ್ಕೋಬೋದು. ಇಲ್ಲ ನನ್ನ ಮುಖ ನೀಟಾಗಿದೆ, ಚೆನ್ನಾಗಿದೆ, ನನಗೆ ಜಸ್ಟ್ ಮುಖ ಟೈಟ್ ಆಗಬೇಕು, ರಿಂಕಲ್ಸ್ ಫ್ರೀ ಆಗಬೇಕು, ಈ ಥರ ಇರೋರು ಜಸ್ಟ್ ಅಪ್ಲೈ ಮಾಡಿದ್ರೆ ಸಾಕು. ಆದರೆ ಪಿಗ್ಮೆಂಟೇಷನ್ನು ಬ್ಲ್ಯಾಕ್ ಸ್ಕಾರ್ ಇರೋರೆಲ್ಲ ನೀಟಾಗಿ ಒಂದರಿಂದ ಎರಡು ನಿಮಿಷ ಮಾತ್ರನೇ ಮಸಾಜ್ ಮಾಡಿ. ಆಮೇಲೆ ಕಂಪ್ಲೀಟಾಗಿ ಬೌಲಲ್ಲಿ ಇರೋದನ್ನೆಲ್ಲ ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು. ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ನಾನು ನೀಟಾಗಿ ಹಾಕ್ಕೋತಾ ಇದ್ದೀನಿ, ನಿಧಾನವಾಗಿ ಮಸಾಜ್ ಕೂಡ ಮಾಡ್ಕೋತಾ ಇದ್ದೀನಿ. ಇದು ವಾರಕ್ಕೊಮ್ಮೆ ಮಾಡಿದ್ರೆ ಸಾಕು, ತುಂಬ ಜಾಸ್ತಿ ಬೇಡ. ಸೊ ವಾರಕ್ಕೆ ಒಂದು ಸಾರಿ ಮಾಡಿದ್ರೆ ಸಾಕು. ಇದು ಎಲ್ಲ ಸ್ಕಿನ್ ಟೈಪ್ವ್ರಿಗೂ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕತ್ತೆ. ನೋಡಿ, ನೀಟಾಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಕಣ್ಣು ಕೆಳಗಡೆ ಹಾಕೋಬೇಡಿ. ನೋಡಿ, ನೀಟಾಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನಾನು ಒಂದರಿಂದ ಎರಡು ನಿಮಿಷ ಮಸಾಜ್ ಮಾಡ್ತಾಯಿದ್ದೀನಿ, ಯಾಕಂದರೆ ನನಗೆ ಪಿಗ್ಮೆಂಟೇಷನ್ ಇದೆ. ಸೊ ನಿಧಾನವಾಗಿ ಮಸಾಜ್ ಮಾಡಿ ಆಮೇಲೆ ಪ್ಯಾಕ್ನ ಡ್ರೈ ಆಗ್ಲಿಕ್ಕೆ ಬಿಡ್ತೀನಿ. ಮುಲ್ತಾನಿ ಮಿಟ್ಟಿಯಿಂದ ಆಗೋ ಯೂಸ್ಗಳೇನೆಂದರೆ ಕಂಪ್ಲೀಟ್ ಸ್ಕಿನ್ನನ್ನು ಟೈಟ್ ಮಾಡುತ್ತೆ. ಹಾಗೆ ಮುಖದಲ್ಲಿ ಅತಿಯಾಗಿ ಜಾಸ್ತಿ ಆಯಿಲ್ ಕೆಲವ್ರಿಗೆ ಬರ್ತಾ ಇರುತ್ತೆ ಫೇಸಲ್ಲಿ, ಎಕ್ಸ್ಟ್ರಾ ಆಯಿಲ್ನೆಲ್ಲ ರಿಮೂವ್ ಮಾಡುತ್ತೆ. ಹಾಗೆ ಆಲೂಗೆಡ್ಡೆ ಜ್ಯೂಸ್ ಹಾಕಿರೋದ್ರಿಂದ ಅದು ಸ್ವಲ್ಪ ವೈಟ್ನಿಂಗ್ ಎಫೆಕ್ಟ್ ಕೊಡುತ್ತೆ. ಸೊ ಕಂಪ್ಲೀಟ್ ಒಂದು ಪ್ಯಾಕೇಜ್ ಮುಲ್ತಾನಿ ಮಿಟ್ಟಿ ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಾಗುತ್ತೆ. ಮುಖದಲ್ಲಿ ಕಲೆಗಳಿರೋರು ಮಾತ್ರನೇ ಮಸಾಜ್ ಮಾಡಿ, ಇಲ್ಲ ನಾರ್ಮಲಾಗಿದೆ ನನ್ನ ಮುಖ, ನನಗೆ ಮಸಾಜ್ ಬೇಡ ಅಂದರೆ ನೀವು ಹಾಗೇ ಹಚ್ಕೊಂಡು ಹತ್ತರಿಂದ ಇಪ್ಪತ್ತು ನಿಮಿಷನೇ ಬೇಕು ಡ್ರೈ ಆಗಲಿಕ್ಕೆ. ಯಾವುದೇ ಪ್ಯಾಕ್ ಹಾಕ್ಕೊಂಡು ಡ್ರೈ ಆಗಬೇಕಾದ್ರೆ ನೀವು ಯಾರೊಟ್ಟಿಗೂ ಮಾತಾಡಬಾರ್ದು, ಸಿಕ್ಕಾಪಟ್ಟೆ ಗಟ್ಟಿ ಇರುತ್ತೆ ಈ ಪ್ಯಾಕು. ಸೊ ನೀವು ಹಚ್ಕೊಂಡು ಹಾಗೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ವಾಶ್ ಮಾಡಬೇಕಾಗುತ್ತೆ. ನೋಡಿ, ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ನಾನು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ವಾಶ್ ಮಾಡ್ತೀನಿ. ನೋಡಿ, ನೀಟಾಗಿ ಡ್ರೈ ಆಗಿದೆ. ಇಪ್ಪತ್ತು ನಿಮಿಷ ಬಿಟ್ಕೊಂಡಿದ್ದೀನಿ. ಈ ಥರ ಮುಲ್ತಾನಿ ಮಿಟ್ಟಿ ಪ್ಯಾಕ್ ಹಾಕಿದಾಗ ಫೇಸ್ ಸಿಕ್ಕಾಪಟ್ಟೆ ಟೈಟಾಗಿ ಎಳೀತಾ ಇರುತ್ತೆ. ಸೊ ನೀವು ಯಾರೊಟ್ಟಿಗೂ ಮಾತಾಡಬಾರ್ದು ಅವಾಗ. ನೋಡಿ, ಇಪ್ಪತ್ತು ನಿಮಿಷ ಆಗಿದೆ, ನೀಟಾಗಿ ಡ್ರೈ ಆಗಿದೆ. ಇದನ್ನು ವಾಶ್ ಮಾಡ್ಕೊಂಡು ತೋರಿಸ್ತೀನಿ. ನೋಡಿ, ನೀಟಾಗಿ ರಿಮೂವ್ ಮಾಡ್ತಿದ್ದೀನಿ. ಇದ್ರ ಉಪಯೋಗಗಳು ಕಂಪ್ಲೀಟಾಗಿ ತಿಳ್ಕೊಳ್ಳಿ. ಫಸ್ಟು ಕ್ಲೆನ್ಸರಾಗಿ ಕೆಲಸ ಮಾಡುತ್ತೆ, ಹಾಗೆ ಸ್ಕಿನ್ ಟೋನರಾಗಿ ಕೆಲಸ ಮಾಡುತ್ತೆ, ಎಕ್ಸ್ಟ್ರಾ ಎಕ್ಸ್ಟ್ರಾ ಆಯಿಲ್ ಇರೋದು ಹಾಗೆ ಡರ್ಟ್ ಕೂಡ ನೀಟಾಗಿ ರಿಮೂವ್ ಮಾಡುತ್ತೆ, ಪಿಂಪಲ್ಸ್ ಅವಾಯ್ಡ್ ಆಗುತ್ತೆ ಇದು ಮಾಡೋದ್ರಿಂದ. ಹಾಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಹಂಡ್ರೆಡ್ ಪರ್ಸೆಂಟ್ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಫೇಸಲ್ಲಿ ನೀಟಾಗಿ. ಸೊ ಸ್ಕಿನ್ ಇದರಿಂದ ಸಿಕ್ಕಾಪಟ್ಟೆ ಟೈಟ್ ಆಗುತ್ತೆ, ಹೆಲ್ದಿಯಾಗಿರುತ್ತೆ. ಸೊ ನೋಡಿ, ಕಡಿಮೆ ಖರ್ಚಿನಿಂದ ಈ ಮುಲ್ತಾನಿ ಮಿಟ್ಟಿ ನೀವು ಎಲ್ಲೇ ತೊಗೊಳ್ಳಿ, ಸಿಕ್ಕಾಪಟ್ಟೆ ರೇಟಿದೆ ಅಂತ ಅನ್ಕೋತಾರೆ ಕೆಲವರು, ತುಂಬಾ ಕಡಿಮೆ ರೇಟಿದೆ. ನೀವು ಇದನ್ನು ವಾರಕ್ಕೊಮ್ಮೆ ಆರಾಮಾಗಿ ಮಾಡ್ಬೋದು.
ಕಂಪ್ಲೀಟ್ ಐದು ಕೆಲಸ ಒಂದೇ ಮಾಡುತ್ತೆ ಮುಲ್ತಾನಿ ಮಿಟ್ಟಿ. ಕ್ಲೆನ್ಸರ್, ಟೋನರ್, ಹಾಗೆ ಎಕ್ಸಸ್ ಆಯಿಲ್ನ ರಿಮೂವ್ ಮಾಡುತ್ತೆ, ಡರ್ಟ್ನ ತೆಗೆಯುತ್ತೆ, ಪಿಂಪಲ್ನ ಅವಾಯ್ಡ್ ಮಾಡುತ್ತೆ. ಹಂಡ್ರೆಡ್ ಪರ್ಸೆಂಟು ಮುಖಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ನೀಟಾಗಿ ಆಗುತ್ತೆ. ಸೊ ಎಂಥ ಸ್ಕಿನ್ನವ್ರಿಗೂ ಎಲ್ಲ ಆಲ್ ಸ್ಕಿನ್ ಟೈಪ್ವ್ರಿಗೂ ಆಗೋದ್ರಿಂದ ನೀವು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ನೋಡಿ, ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ವಾರಕ್ಕೊಮ್ಮೆ ಮಾಡ್ಕೊಳ್ಳಿ ಎಲ್ಲರೂ. ಹಾಗೆ ನೀಟಾಗಿ ಮೃದುವಾದ ಒಂದು ಟವಲಿಂದ ನೀಟಾಗಿ ತೆಗೀರಿ. ನಾನು ಮುಂಚೆನೇ ಹೇಳಿದ್ದೀನಿ, ಮುಖಕ್ಕೆ ಯಾವುದೇ ಟ್ರೀಟ್ಮೆಂಟ್ ಆದ ನಂತರನೂ ಯಾವುದಾದ್ರೂ ಒಂದು ನೀವು ಮಾಯ್ಶ್ಚರೈಸರ್ನ ಹಾಕಲೇಬೇಕು. ಸ್ವಲ್ಪ ಡ್ರೈನೆಸ್ ಇರುತ್ತೆ ಈ ಥರ ಹೋಮ್ ರೆಮಿಡಿ ಅಥವಾ ಪ್ಯಾಕ್ ತಿಕ್ಕಾಗಿರೋ ಪ್ಯಾಕ್ಗಳು ಫೇಸ್ಗೆ ಹಾಕೊಂಡಾಗ ಸ್ವಲ್ಪ ಮುಖ ಸ್ವಲ್ಪ ಡ್ರೈನೆಸ್ ಫೀಲ್ ಆಗುತ್ತೆ. ಸೊ ಏನು ಮಾಡಿ, ಯಾವುದಾದ್ರೂ ಒಂದು ಒಳ್ಳೆ ಮಾಯ್ಶ್ಚರೈಸರ್ ತೊಗೊಂಡು ನೀಟಾಗಿ ಫೇಸ್ಗೆ ನೆಕ್ಕಿಗೆಲ್ಲ ಅಪ್ಲೈ ಮಾಡ್ಕೋಬೇಕು. ತುಂಬ ನೀಟಾಗಿ ಫ್ರೆಶ್ ಆಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ. ಸೊ ಇಷ್ಟು ಸಿಂಪಲ್ಲಾಗಿರೋ ಮುಲ್ತಾನಿ ಮಿಟ್ಟಿ ಇಷ್ಟೆಲ್ಲ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ದಯವಿಟ್ಟು ಇದನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ನಾನು ಲಾಸ್ಟಿಗೆ ಮಸಾಜ್ ಮಾಡ್ಕೋತಾ ಇದ್ದೀನಿ ಮಾಯ್ಶ್ಚರೈಸರ್ ಹಾಕೊಂಡು. ಓಕೆ ಫ್ರೆಂಡ್, thank you. ಎಲ್ಲರೂ ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಮಾಡ್ಕೊಳ್ಳಿ. ಸಿಂಪಲ್ಲಾಗಿದೆ, ಬ್ಯೂಟಿಫುಲ್ ಆಗಿರುತ್ತೆ, ನಿಮ್ಮ ಫೇಸ್ನ ಚೆನ್ನಾಗಿಡುತ್ತೆ. Thank you friends. ಮತ್ತೊಂದು ಹೋಮ್ ರೆಮಿಡಿಯೊಂದಿಗೆ ನಾನು ನಿಮ್ಮ Bharathi beautician ಮತ್ತೆ ಬರ್ತೀನಿ. Thank you, thank you ಎಲ್ಲರಿಗೂ.